ಹಂತಿಯ ಕಟ್ಟುತ್ತಲೇ ಎಂತವನ ನೆನಬೇಕು ಕಂತು ಬಿಡಲಾದ ಗಣಪನ, ಕಂತು ಬಿಡಲಾದ ಗಣಪನ ನೆನೆದ ಬಂದಿರುವ ಕಷ್ಟಗಳ ಬಹುದೋಳು.
ಸೀರೆ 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 ಉಟ್ರೆ ಕಣ್ಕ ಬಿಟ್ಕೊಂಡು ನೋಡ್ತೀರಾ, ಪುಟ್ಟ ಗೋಣು ಕಂಡ್ರೆ ಹಿಂದೆ ಹಿಂದೆ ಬರ್ತೀರಾ. ಸೀರೆ ಎಲ್ಲ ಗೋಣು ಎಲ್ಲ ಉಟ್ಟ ನೋಟ ನೋಡಕ್ಕೆ ನೋಡೋದ್ರಾಗ ಎಲ್ಲ ಐತೆ, ನಿಮ್ಮ ಬುದ್ಧಿ ಇಲ್ಲ ಬುದ್ಧಿ. ಓ ಅತಿಯ ಮಾವ, ಓ ಅತಿಯ, ಓ ಅತಿಯ ಮಾವ, ಓ ಅತಿಯ ಮಾವ.
ಬಾದಾಮಿ ಊರಾಗ ಮಸ್ತೈತಿ ಮನಕ, ಬನಹಟ್ಟಿ ಬಂದಾಳ್ರಿ ನಮ್ಮೂರ ತನಕ. ಬಾದಾಮಿ ಊರಾಗ ಮಸ್ತೈತಿ ಮನಕ, ಬನಹಟ್ಟಿ ಬಂದಾಳ್ರಿ ನಮ್ಮೂರ ತನಕ. ದಾದಾಗಿರಿ ಬಿಡ್ರಿ ಇಲ್ಲಿಯ ತನಕ. ಹುಡುಗಿ ಹುಡುಗಿ ಬಂದಿದಿ ಹದಕ, ಜೊತೆಗಿಟ್ಟುಕೋರ ಪದಕ.
ಏನು ಮಾವ?
ಹುಡುಗಿ ಬಂದಿದಿ ಹದಕ, ಜೊತೆಗಿಟ್ಟುಕೋರ ಪದಕ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗುಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗುಲಲ್ಲಿ, ಮನಸ್ಸಲ್ಲಿ ಒಂಚೂರು ಖಾಲಿ, ಏನು ಮಾಡ್ಲಿ, ಏನು ಮಾಡ್ಲಿ?
ಸರ, ಇದು ಜೋಗುಳ್ ಪದ ರೀ. ತಾಯಿನ ಕಡ್ದಿದ್ದ ತಿಪ್ಪ್ಯಾಗ ಮುಚ್ಚಿದ ರಾಮು ರಾಮು, ಬಾದಾಮಿ ಹುಡುಗಿಗೆ ಬೆನ್ನ ಹತ್ತನ ಊದೋ ಊದೋ. ತಾಯಿನ ಕಡ್ದಿದ್ದ ತಿಪ್ಪ್ಯಾಗ ಮುಚ್ಚಿದ ರಾಮು ರಾಮು, ಬಾದಾಮಿ ಹುಡುಗಿಗೆ ಬೆನ್ನ ಹತ್ತನ ಊದೋ ಊದೋ ಊದೋ.
ಹತ್ತಿ ಬರ್ತದಲ್ಲ ಹುಡುಗ ಹತ್ತರ ಬಸ ಬಂದಡಿಯದಿದೆ ನಮ್ಮ ಅವಸರ ಕಸ. ಹತ್ತಿ ಬರ್ತದಲ್ಲ ಹುಡುಗ ಹತ್ತರ ಬಸ ಬಂದಡಿಯದಿದೆ ನಮ್ಮ ಅವಸರ ಕಸ. ನಿನ್ನ ಊರ ನೋಡಿ ಸರಗಾಗಿ ನಿಂತ ಮನಸ್ಸಿಗಾಕ ಪಾಪ. ಕನಸಾಗ ತಡಿ ಮಾಡಿಸನ ಮಡಿ ಗಿರತಿ ಮುಂದ ಹೊಸ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಲ ಇಡತನ ಮಾರಿದವ ಕೂದಲ. ನಾ ಬರತೀನಂತ ಕೈಯಾಗ ಅವರ ಮನೆಯ ಬಾಗಿಲ.
ಕಾಚಲಿದೆ ಬೆಂಗಳೂರು ದೇಖನೆ ಕೋ ಕಾಚಲಿ ಬಾ, ಬೆಂಗಳೂರು ದೇಖನೆ ಕೋ ಬೆಂಗಳೂರು ಮಲಿಕ ಅಂದರ್ ಬಲಯ ದರ್ವಾಜ ಲಗಾಯ, ಬೆಂಗಳೂರು ಮಲಿಕ ಅಂದರ್ ಬಲಯ ದರ್ವಾಜ ಲಗಾಯ, ಅಂದರ್ ಸಂಜ ಪಾಪ ಮ್ಯಾಗ ಮೈಗಟ್ಟಿಯ, ಅಂದರ್ ಸಂಜ ಪಾಪ ಮ್ಯಾಗ ಮೈಗಟ್ಟಿಯ. ವಾರೆವಾ ಹಂತಿ ಪದ ಜೋರೈತನೋ ರೈತ?
ಆದಿಯ ಹೊಲ ನೋಡ ಗೋಧಿಯ ಬೆಳೆ ನೋಡ, ಆಡುತ್ತ ನಿಂತವಳ ಧ್ವನಿ ನೋಡ, ಹಾಡುತ್ತ ನಿಂತವಳ ಧ್ವನಿ ನೋಡ, ಎಲೆಯು ಕುಣಿಯುತ್ತ ನಡೆಯವಳ ನಡ ನೋಡ.
ಬಪ್ಪರ ರೈತ, ಯಾವ ತಾಯಿಗೆ ಶರಣಂದ್ಯೋ? ಇನ್ನೊಂದು ಹೋಗಿ ಮತ್ತ ಒಂದ.
ಕೇಳಿಸಿ ತಾಯಿಗೆ ಮರವಿಲ್ಲ ಶಿವನಿಗೆ ಮೊರವಿಲ್ಲ, ಭೂತಾಯಿ ಉಡಿ ತುಂಬು ಹಾಡಿದರೆ, ಈ ಭೂತಾಯಿ ಉಡಿ ತುಂಬು ಹಾಡಿದರೆ ಓ ಓಣಿ ತುಂಬೆಲ್ಲ ಕೊಡ್ತಾಳು. ಓ ಮಲ್ಲಯ್ಯ, ಓಸ್ ಮಲ್ಲಯ್ಯ,
ಏನು ರೈತ ಪುಟ್ಟಿ ಹಿಡ್ದ ಪುಟ್ಟ ಪುಟ್ಟ ಅಂತ ಆಡ್ತಿಯಲ್ಲ, ಏನದ?
ಈ ಪುಟ್ಟಿ ನೋಡಿದ ನೀನು ತಿಳ್ಕೊಬೇಕಾಗಿತ್ತು. ಅಲ್ಲಿ ಉಚಿ, ಇವತ್ತು ಎಳ್ಳು ಅಮಾಸೆ, ಹೊಲಕ್ಕೆ ಹೋಗಿ ಚೆರ್ಗ ಚೆಲು ಗೊತ್ತಿಲ್ಲ ನಿನಗ?
ಗೊತ್ತೈತೆ ಮಾರಾಯ, ಆದ್ರ ಇವತ್ ಯಾಕ ಚರ್ಗ ಚೆಲ್ತಾರ ಅನ್ನೋದು ಗೊತ್ತಿಲ್ಲಲ್ಲ.
ಹುಟ್ಟು ಸತ್ತಿಲ್ಲ ಸುಡ್ಗಾಡ ಕಂಡಿಲ್ಲ ಅನ್ನೋದು ಇದಕ್ಕ ನೋಡ್ರಿ. ಅಂದ್ರೆ ನೀನು ಬಸರಾಗಿಲ್ಲ, ನಿನಗ ಆ ಬೈಕೆ ಗೊತ್ತಿಲ್ಲ ಅಂತ ಅನ್ಸತ್ತ.
ಹಿಂಗೈತೆ? ಏ ಏನಿದು ನೀ ಮಾತಾಡುದ?
ನಾನ್ ಮಾತಾಡೋದು ನಿಜ ಐತಿ, ಚಿತ್ತು ಕೊಟ್ಟು ಕೇಳಿ ಹೇಳ್ತೇನೆ.
ಹಂಗಾರ ಹೇಳ ನೋಡೋಣ.
ಉತ್ತರ ಮೇಲೆ ಹಸಿಯಾಗಿ ಬಿಳಿಜೋಳ ಬಿತ್ತಿತ್ತೀವಿ, ಈಗ ಬಳಿ ದೊಡ್ಡಾಗಿ ನಿಂತೈತಿ. ಹಂಗಂದ್ರ ಈಗ ಭೂಮಿ ತಾಯಿ ಗರ್ಭವತಿ ಅಂದರ್ಥ. ಅದಕ್ಕ ನಾ ಇವತ್ತು ಎಳ್ಳು ಮಸೆ ಹೊಲಕ್ಕೆ ಹೋಗಿ ಎಳ್ಳು ಕಡುಬು, ಎಳ್ಳು ಹಸಿದ ಸಜ್ಜೆ ರೊಟ್ಟಿ ಈ ಭೂಮಿ ತಾಯಿಗೆ ಉಡಿ ತುಂಬಿ ಅವ್ರಿಗೆ ಚರ್ಗ ಚರ್ಗ ಚೆಲ್ಲಿ ಬರುತ್ತೆ, ತಿಳಿತಾ?
ಹಿಂಗೈತನ ಇದ್ರ ಹಕ್ಕಿಕತ್ತ?
ಅದಕ್ಕೆ ನೀವು ತಿಳಿಬೇಕಾದ್ರೆ ಬೇಗ ನೀನು ಲಗ್ನ ಆಗಿ ಬಸರಾಗಿ ಆ ಬೈಕ ಕಾಣು. ಆಮೇಲೆ ಬೇಡ್ತೀನಿ ಹೊಲ್ದ ನೆರಿಮಣ್ಣು ಹಸೆ ಹುಂಚಿಕಾಯಿ ತಗೋ ತಗೋ, ಎಳ್ಳು ಕಡುಬು ಎಳ್ಳು ಹಸಿ ಸಜ್ಜೆ ರೊಟ್ಟಿ ಗಟ್ಟಿಯಾಗಿ ನನ್ನ ಎದುರು ಕುಂತು ತಿನ್ನು, ಕಂಟು ಮಾಡ್ತಾಳ.
ಹಂಗಾರ ತಿನ್ನಿಸ್ತೇನ? ಏನ ತಗೊಂಬಂದಿ? ಖಾಲಿ ಬುಟ್ಟಿ ತಗೊಂಬಂದೇನ?
ಹೌದು ಹುಡುಗಿ, ದೌಡ ನಿನ್ನ ಬೈಕೆ ಬಿತ್ತಿ ಬಿಚ್ಚಿ ಈ ಸಿಹಿ ತಿಂದು ಆಡ್ಕೊಂತ ಬಾ. ಎಡದ ಮತ್ ಕಡುಬ ಜಾಸ್ತಿ ತಂದಿಲ್ಲ,
ಅಷ್ಟ ಆಡೋಣ. ಹಂಗಾರ ಬಾಳ ಚಲೋ ಐತಿ ಬಿಡ ನನ್ನ ರೊಟ್ಟಿ.
ಬೇಸದಾವ ತಿಂದು ನೋಡ್ತೇನೆ ಬಿಸಿಲೇನು ಕಡುಬ ತಿನ್ನ
ಬೇಷ್ ಅದಾವ ತಂದಿದ್ರ ಬ್ಯಾಡಪ್ಪ, ಮತ್ತ ನನ್ನ ಉಸುರು ಐತಲ್ಲ ಮ್ಯಾಕ ತಳಕ್ ಬಂದಿತ್ ನೋಡಿ, ಬ್ಯಾಡ.
ಇಲ್ಲ ಒಂದು ತಿಂದ ಮಾಡತ್ರಿ ಕಡುಬ
ತೋರ್ಸ್ ತಗಿ ನೋಡೋಣ, ತಗಿ.
ನೋಡ,
ಏ ತಿನ್ನ ತಿನ್ನ, ನಾವಲ್ಲ.
ತಿನ್ಬೇಕು ತಿನ್ಬೇಕು ಕಡುಬ.
ಏ ತಿನ್
ನಾನ ಕೈಯಾರ ಹೂರ್ಣ ಹರಿದು ಹಿಂಡಿ ತಿಂತಂದೀನಿ, ತಿನ್ನು.
ದೋಸ್ತ, ನಂಗ ಸಿಹಿ ಆಗಿ ಬರಂಗಿಲ್ಲ, ನಾ ಸಿಹಿ ತಿನ್ನಂಗಿಲ್ಲ. ನಿನಗ ಆಗಿ ಬರ್ತದ, ನೀನ ತಿನ್.
ಕಡಕ್ ರೊಟ್ಟಿ ತಿನ್ನು.
ಒಲ್ಯಾನ, ನಂಗ ಮೆತ್ತನ್ ರೊಟ್ಟಿ ಬೇಕ.
ಕಟ್ಕಟ್ ರೊಟ್ಟಿ ಖಾರ ಹಿಂಡಿ ಕಟ್ಕೊಂಬ ಅಂದ್ರೆ ಸಟ್ಕೊಂಡ್ ಬರ್ತಾ. ಎಂತದದು?
ಈಗ ತಿಂತೇನ ಒಲ್ಲೇನ?
ಇನ್ನೂ ತಿನ್ಬೇಕು.
ನಾವ್ ಅಲ್ಲೇ.
ಹೇಳ ಹುಡುಗಿ ನನ್ನ ನಡುವ ಏನೇನು ನಡೆದಿಲ್ಲ, ಮುತ್ತತ್ತೆ ನಮ್ಮಪ್ಪನ ಕಾರ ಮುಟ್ಟುತನ ನಾನಿನ ಬಿಡುದಿಲ್ಲ.
ನಡೆದಿಲ್ಲ. ಹತ್ತೂರಾಗ ಮಪ್ಪಣಕಾರ ಮುಟ್ಟತನ ನಾನಿನ ಬಿಡುವುದಿಲ್ಲ.
ಬಪ್ಪರೆ ಬಸಲಂಗಿ ಹರ್ಕೋಬೇಡಲಿ ನಿನ್ನ ಕರಿಲುಂಗಿ.
ಬಾರಪ್ಪ ಮೊಗಲ್ ಮಂಗ್ಯ, ಯಾರಿಗಿದ್ದೀನಿ ಮಾತಾಡೋದು?
ಇದು ಯಾರಿಗೆ ಅಲ್ಲಪ್ಪ, ಬಪ್ಪರೆ ಬಸಲಂಗಿ ನಾಟಕ ಡೈಲಾಗ್ ಐತ್ಲೇ ಮಗನ.
ಅಲ್ಲ, ಈ ಡೈಲಾಗ್ ಇಲ್ಲಿ ಯಾಕ ಒದರಾಕತ್ತಿ?
ಇವ ಮಾಡ್ಯಾನ ನಿನ್ ಮನಸ್ಸು ತುಡುಗ, ಈಗ ತಿನ್ಸ್ಯಾನ ನಿನಗೆ ಎಲ್ಲೋ ಕಡವ. ಇದನ್ನ ನೋಡುತ್ತಾಗೈತಿ ನನಗ ಬಾಳ ದುಗಡ.
ಲೇ ದೊಗಡ, ಬೇಗನೆ ಇಲ್ಲಿಂದ ಜಾಗ ಖಾಲಿ ಮಾಡು, ನಿನ್ನ ಗಿರಾಕಿ ಇಲ್ಲಿ ಯಾವೂ ಇಲ್ಲ.
ಯಾಕ್ಲೇ ಮಗನ, ಇದು ಏನು ಜಾಗ ನಿಂದು ಏನಿಲ್ಲ ನಿಮ್ಮ ಅಪ್ಪ ಡೊಗರ್ ಯಮನಪ್ಪಂದ. ನಾ ಇಲ್ಲೇ ನಿಂದ್ರವ ಅಂದ್ರೆ ನಿಂದ್ರವ್ಲಿ, ನೀ ಏನ್ ಹರ್ಕೊಂತಿ ಹರ್ಕೋ.
ಶಾರು, ಬರ್ತಾ ಬರ್ತಾ ಈ ದಾರಿ ಮ್ಯಾಗ ಬಾಳ ಕಾಲ ಬಾಳ ಕೆಟ್ಟೈತಿ.
ಏನಾತ?
ಈ ದಾರಿ ಮ್ಯಾಗ ತಲಿಕೆಟ್ಟ ಮಂದಿ ಬಾಳ ತಿರುಗುತ್ತಾರ. ನಾವು ಇಲ್ಲಿಂದ ನಡಿ ಜಾಗ ಖಾಲಿ ಮಾಡು ಮೊದಲು.
ಲೇ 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 ಕರ್ಜಿಟ್ಟಿ ಕಡಿಬಿನ ತಟ್ಟಿ, ನೀ ಮಾಡಿದ ಲೇವ ತಲಿ ಮೂರ ಬಟ್ಟಿ, ಮೊದಲು ಗೋಳ ಆರೇಳುವ ಬಣ್ಣದ ಚಿಟ್ಟಿ, ಇವತ್ತು ನೀ ಹಾಕಿದಲ್ಲಿ ಲೇವಳ ಮನಸ್ಸ ಕಟ್ಟಿ, ಇದನ್ನ ಕರೆಯಳ ಲೇವ ತಲಿ ಮುಟ್ಟಿ.
ಏ ನನ್ನ ತಲೆ ಮುಟ್ಟಕ ಬರಾಕ್ ಹೋಗ್ಬೇಡ ನೀನ.
ಶಾರು ಈ ಮಗ ಹಾಕ್ಯಾನ ನಿನಗೀಗ ಬಲಿ, ಆಗಲಿಕ್ಕೆ ಮಾಡ್ತಾನ ಆಲಮಟ್ಟಿ ಬಸ್ ಸ್ಟ್ಯಾಂಡ್ ನೀನ್ ತಿನ್ಸಿದ್ ರಾಜ ರಾಣಿ ಪಾಲ್ಕಿಯಲ್ಲಿ. ಈ ಉಡಾ ಸಂಗ್ ಬಿಟ್ಟು ನನ್ನ ಕೈ ಹಿಡ್ನಲ್ಲಿ ಅಲ್ಲ, ನಿನ್ನ ಹೊಸ ಮನೆಗೆ ಹಾಕ್ತೀನಿ ಬಂಗಾರದ ಒಲಿ. ಆ ಬಂಗಾರದ ಒಲಿ ಮುಂದ್ ಕುಂತ ಕೆದೀರ್ ಕೆದೀರ್ ತೆಗಿನಲ್ಲ ಬಂಗಾರದ ಸೆಲಿ.
ಹಂಗಾರ ನಿಮ್ ಮನ್ಯಾಗ ಬಂಗಾರದ ಸೆಲಿ ಬರ್ತದನ ಮತ್ತ?
ಶಾರು ನಾವು ಕೈ ಹಿಡಿದು ಬಾಳಿದಾಗ ಅಲ್ಲಿ ನಮ್ಮ ಬಾಳ ಬಂಗಾರ ಹೆಂಗಾಗತ್ ನೋಡ, ಅಲ್ಲೇ ಬಂಗಾರ ಸೆಲಿ ಇದ್ದ ಇರ್ತೈತಿ ಹುಡುಗಿ.
ಶಾರು, ಇವ್ ಮಾತ ನಂಬೇಡ, ಇವ ಬಾಳ ಕಂತ್ರಿ ಲೋಪರ್ ಬದ್ಮಾಸ್ ನನ್ ಮಗ ಅದಾನ ಇವ.
ಶಾರು ನಾ ಮುಂದೆ ಮಂತ್ರಿ ಹಾಕಿನ ಅನ್ನೋದು ಈ ಕಂತ್ರಿ ನಮಗಿನ ಏನೋ ತಿಳಿದೇ ಇಲ್ಲ.
ಯಪ್ಪ ಸಾಕ ಮುಗಿಸ ನಿಮ್ ಇಬ್ಬರು ಪುರಾಣ. ನಾನು ಹೊಲಕ್ಕ ಚರ್ಗ ಚಲ್ಲಕ್ ಹೋಗ್ಬೇಕ, ದಾರಿ ಬಿಡ್ರಿ ನನಗ.
ಏ ಶಾರು ನಾನು ನಿನ್ನ ಜೊತೆ ಬರ್ತೀನಿ, ಅಲ್ಲಿ ತನಕ ಕೈ ಹಿಡಿದು ಆಡಿಕೊಂತ ಕುಣ್ಕೊಂತ ಬಾಲ ನನ್ನ ಚಿನ್ನ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನ ರಥವ ಕೂದಲ, ಕೆಂಪಾನ ಎಣ್ಣಾಗಿ ನಂಬಿಗೆ ಬರುವಾಗಿ ಗುಂಪಿನಾಗ ಇದ್ದರು ನನ್ನ ಸೋಕಾಸ ನೋಡಾಗಿ. ಶಾಂಪು ಯಾವ್ದು ಯಾವ್ದು ಮಾಡ್ತಾರೆ?
Clinic plus.
ನಾ ಡವ್ ಶಾಂಪು.
ಕಾಲ ಕಲಿ ಕಾಲ ಓ ಕಾಲ ಕಲಿ ಕಾಲ, ಕಾಲ ಬಂತು ಕಲಿಕಾಲ, ವಿಪರೀತವಾಯ್ತು ಬರಿಕಾಲ. ಕಾಲ ಬಂತು ಕಲಿಕಾಲ, ವಿಪರೀತವಾಯ್ತು ಬರಿಕಾಲ. ಎತ್ತ ನೋಡಿದರ ಮೋಸ ವಯಸ್ಸೆ, ಎತ್ತ ನೋಡಿದರ ಮೋಸ ವಯಸ್ಸೆ, ನಮ್ಮಿಗೂ ಬರೀ ಕಾಲ ಕಾಲ ಕಲಿ ಕಾಲ, ಓ ಕಾಲ ಕಲಿ ಕಾಲ. ಭಸ್ಮ ಕುಂಕುಮ ಬಿಟ್ಟಾರೆ, ಲಿಪ್ಟಿಕ ಪೌಡರ್ ಹಸ್ತಾರೆ. ಭಸ್ಮ ಕುಂಕುಮ ಬಿಟ್ಟಾರೆ, ಲಿಪ್ಟಿಕ ಪೌಡರ್ ಹಸ್ತಾರೆ. ಉದ್ದನ ಕೂದಲ ಕಟ ಕಟ ಮಾಡಿ, ಉದ್ದನ ಕೂದಲ ಮಾಡಿ ಬಾಬೆ ಕಟಿಂಗ ಅನ್ನತಾರೆ. ಕಾಲ ಕಲಿ ಕಾಲ, ಓ ಕಾಲ ಕಲಿ ಕಾಲ. ಕೈಯಾಗ ಬಳಿ ಬಿಟ್ಟಾರೆ, ಫ್ಯಾಷನ ವಾಸ ತೊಡುತ್ತಾರೆ. ಕೈಯಾಗ ಬಳಿ ಬಿಟ್ಟಾರೆ, ಫ್ಯಾಷನ ವಾಸ ತೊಡುತ್ತಾರೆ. ಸೇರಿ ಕುಬಸ ಉಡುವುದು ಬೆಟ್ಟ, ಸೇರಿ ಕುಬಸ ಉಡುವುದು ಬೆಟ್ಟ, ಫ್ಯಾಷನ ನೈಟಿ ತೊಡುತ್ತಾರೆ. ಕಾಲ ಕಲಿ ಕಾಲ, ಓ ಕಾಲ ಕಲಿ ಕಾಲ. ಶಭಾಷ್ ಎಳ್ಳಮಾಸಿ ಚರಗ, ನಾ ತಂಡಿಗಂಜ ಕಳ್ಳಿ ಸಾಲಾಗ ನನ್ನ ಎರ್ಗ.
ಏ ಬಾವ, ದಿನ ನೀ ನಮ್ಮ ನೋಡಿ ನೀ ಹಿಂಗ ಕೊರಗ.
ಯಾವ್ಲೇ ನೀ ಕತ್ತೆ ಕಿರುಬ, ನಿನ್ನೆ ಛತ್ರಲೆ ಮಾಡ್ತೀನಿ ಚರಗಣ.
ಯಪ್ಪ, ಓ ಯಪ್ಪ, ಓದಿಬೇಡ ಯಪ್ಪ, ನಾನು ನಿನ್ನ ಮಗಳದೀನಿ.
ಓ ಯವ್ವ ಮಗಳ, ನಿಂದ್ಯಾಕೆ ಕೋಳಿಗತ್ತೆ ಆಸೆ ಆಗೈತಿ ಬೇವ ನಿನ್ ಗೋಣ?
ಯಾಕಪ್ಪ? ಯಪ್ಪ, ಇವ್ರಿಬ್ರು ಅದಾರಲ್ಲ, ನನಗ ಸೀದೆ ತಿನ್ನಿಸ್ತೀನಿ ಅಂತ ಕರ್ಕೊಂಡ್ ಬಂದಾರ.
ತೋ ಇವನು ಅವನು ನಾ ಬರ್ಲಿಕ್ಕೆ ಈ ಮಕ್ಳು ಹಾಕ್ತಿದ್ರು ನಿನ್ನೇನ ಸೀದಾ ಕೆಲಸ ಮಾಡ್ತಿದ್ರು. ಮಾವ ನೀ ತಪ್ಪು ತಪ್ಪು ಹಾಕ್ಬೇಡು, ಐದು ಬರ ಏನ ಲೇ ಮಕ್ಕಳ್ರ, ನಾ ನಿಮ್ಮಿಬ್ಬರು ಒದ್ರ ಹಾಕಿರಿ ನೀವು ತುನುಕ. ನಾ ಯಾರಂತ ಕೇಳ್ರಿ ಇಲ್ಲಿ ಕುಂತ ನಿಂತ ಜನಕ್ಕ. ಮಾವ ನೀ ಒತ್ತು ಮಾಡ್ಬೇಡ ತುಣುಕ, ಇವನೇನ ನಳೆ ಅಂತೇಳಿ ಕುಂತ ಜನಕ್ಕ.
ಯಾಕೆ ಕೊಳಕ ಹಂಗ ಹತ್ತಾಗ ಮಾತಾಡ್ಕೊಂತ ಬಂದೆಲ್ಲ ಇವ್ರ ಒಳಕ. ನೋಡ ಮಗನ, ನಾ ಕೈ ಹಚ್ಚ ಹಚ್ಚ ಒದ್ಯಾಕತ್ತೆ ಮಗನ, ಹೊಕ್ಕಿನಿ ಸದ್ಯ ಭೂಮಿ ಒಳಗ.
ತಂಗಿ ಶಾರು, ನಾವ್ ನಾವ್ ಇಲ್ಲಿ ಇಲ್ಲೇ ನಿಂತ್ರ ಈ ಮಕ್ಕಳು ಮಾಡಿಸ್ತಾರ ನಮ್ಮ ಬಿಸಿನೀರಿನ ಜಳಕ.
ಏ ಹ್ಞೂ ಯಪ್ಪ.
ನಮಗ್ ಬ್ಯಾಡ ಬೇ ಇವ್ರ ತಳಕ. ನೀ ಸಪ್ ನಿನ್ ಲಂಗ ಗಟ್ಟಿಯಾಗಿ ಹಿಡ್ಕೋ, ನಾವ್ ಪಟ್ನ ಚರ್ಗ ಚಲಾಕ್ ಹೋಗುನು ಕಿರ್ಸೂರ್ ನಮ್ ಬಿಳಿಜಾಳ ಹೊಲಕ.
ಹಾ ಯಪ್ಪ. ಹೋಗೋಣ ಬಾ ಯಪ್ಪ ಹಂಗಾರ.
ಮುತ್ತರ ಮಾಮಾರ ಅಜ್ಜರ ತಡ್ರಿ ತಡ್ರಿ, ನಾನು ಬರ್ತೀನಿ.
ಲೇ ಮಗನ, ಅಜ್ಜಾರ ಅಂದ್ರ ಹಾಕ್ತೀನಿ ನಿನಗೊಂದು ಕಜ್ಜನ. ಯಾಕಲೇ ಹುರ್ಕಡ್ಲಿ ಮಾರಿ ಅಂತವನ ನಿನ್ನ ಕಣ್ಣಿ ನಾನು ಮುದುಕನ ಕಾಣ್ತೀನಿ ಲೇ ಕಿಸಬಾಯಿ, ಹಳೆ ಕಿಸಬಾಯಿ. ನಾಳೆ ಮುಂಬೈದವ್ರು ಮುನ್ನೂರ್ ಎಕರೆ ತೋಟ ಹಚ್ಚಿ ನನಗ ಮದುವೆ ಮಾಡಾಕ್ ಬರಾಕತ್ತಾರ. ನೀವಿಬ್ರು ಸ್ವಲ್ಪ ದೌಡು ನನ್ನ ಮನಿಗ್ ಬಂದ ಕಸ ಮುಸ್ರಿ ಕಸ ಹುಡುಗೋದು ಬಂಡೆ ತಿಕ್ಕುದು ಸಾಮಾನ್ ಸ್ವಚ್ಛ ಮಾಡ್ಲಿ, ಅವಾಗ ಗೊತ್ತಕತ್ಲೇ ಈ ಮುತಾಲಿಕ ಯಾರತ್ತ. ಸಾರು ನಡಿ ಬೇವ ಹೋಗೋಣ
ತಡಿ ತಡಿ ಓ ಮಾವ, ಕರ್ಕೊಂಡ್ ಹೊಂಟ ಬಿಟ್ಟಿಲ್ಲ ಹಂಗ.
ಯಪ್ಪ ಹೋಗೋಣ ಬಾ.
ನಡಿ ನಿಮ್ಮ ನಡಿ.
ಎಲ್ಲ ನಿನ್ನ ಮುದುಕ ಹಾಸಿದಲ್ಲೋ ನನ್ನ ಕದಕ್ಕ. ಈಗ ನಿನ್ ಮಗಳು ಬಂದಿದ್ದು ಹದಕ್ಕ. ನಾಳೆ ರಾತ್ರಿ ನಿನ್ನ ಮನೆಗೆ ಬಂದ ಒಯ್ತೀನಿ ನಮ್ಮ ಗಂಜರ ಹೊಲಕ್ಕ. ರಾತ್ರಿ ನಾ ನಿನ್ನ ಭೇಟಿಗೆ ಬರ್ತೇನ, ಬಾಗಿಲ ತಗದ ಇಡಬೇಕ ದರ್ವಾಜ ಕುಲ್ಲಾನ ಬೇಕ, ಬಾಗಿಲ ತಗದ ಇಡಬೇಕ ದರ್ವಾಜ ಕುಲ್ಲಾನ ಬೇಕ. ರಾತ್ರಿ ನಾ ನಿನ್ನ ಭೇಟಿಗೆ ಬರ್ತೇನ, ಬಾಗಿಲ ತಗದ ಇಡಬೇಕ ದರ್ವಾಜ ಕುಲ್ಲಾನ ಬೇಕ, ಬಾಗಿಲ ತಗದ ಇಡಬೇಕ ದರ್ವಾಜ ಕುಲ್ಲಾನ ಬೇಕ.
ಅಲ್ಲ ಇವನು ಅವನು ಕಳ್ಳೆ ಕಟ್ಗಿಸಿಯ ಈ ಮಗನ ಹಂಗ ಸೈಲ್ ಬಿಟ್ರೆ ಕಟ್ತಾನ್ರಿ ಅವಳು ಕೊಳ್ಳಿಗೆ ತಾಳಿ. ಶಾರು ಇದನ್ನ ಇಲ್ಲಿಗೆ ಬಿಡುದು ಬೇಡ ಶಾರು. ಶಾರು ಶಾ-